ಲಾಸ್ಟ್ ಟೈಮ್ ನಾವು pregnancy week by week ಪ್ರತಿ ವಾರ ಒಳಗೆ ತಾಯಿ ಶರೀರ ಒಳಗೆ ಏನೇನು ಚೇಂಜಸ್ ಆಕತ್ತೆ ಅದ್ರ ಬಗ್ಗೆ ಸೀರೀಸ್ 1 ಚಾಲು ಮಾಡಿದ್ದೀವಿ. ಇದರ ಒಳಗೆ ಫಸ್ಟ್ 2 ವೀಕ್ಸ್ ಒಳಗೆ ಏನು ಚೇಂಜಸ್ ಆಗತ್ತಿ ಅದ ನಾವು ಲಾಸ್ಟ್ ವಿಡಿಯೋ ಒಳಗೆ ಹೇಳಿದ್ದೇನೆ. ನೋಡಿಲ್ಲ ಅಂದ್ರೆ ಸ್ವಲ್ಪ ಚೆಕ್ ಮಾಡ್ರಿ. ಇವತ್ತು ಈ ವಿಡಿಯೋ ಒಳಗೆ ಮೂರನೇ ವಾರ ಪ್ರೆಗ್ನೆನ್ಸಿದ ಮೂರನೇ ವಾರ ಒಳಗೆ ಥರ್ಡ್ ವೀಕ್ ಒಳಗೆ ತಾಯಿ ಶರೀರ ಒಳಗೆ ಏನೇನು ಚೇಂಜಸ್ ಆಕತಿ ಮತ್ತು ಮಗು ಒಳಗೆ ಏನೇನು ಚೇಂಜಸ್ ಆಕತಿ, ಈ ಮೂರನೇ ವಾರ ಒಳಗೆ ತಾಯಿ ಏನೇನು ಕೇರ್ ಮಾಡ್ಬೇಕ್ರಿ ಮತ್ತು ಪಾಪುದ ತಂದೆ ಏನು ಕೇರ್ ಮಾಡ್ಬೇಕ್ರಿ ಅದ್ರ ಬಗ್ಗೆ ಡಿಟೇಲ್ ಒಳಗೆ ತಿಳ್ಕೊಳ್ಳೋಣ. Hello, I am Dr. Sunita Lodaya, fertility and reproductive specialist and practicing obstetrics and gynecology since last 25 years. ಇವತ್ತು ನಾವು ಡಿಟೇಲ್ ಒಳಗೆ ಪ್ರೆಗ್ನೆನ್ಸಿದ ಮೂರನೇ ವಾರ ಥರ್ಡ್ ವೀಕ್ ಆಫ್ ಪ್ರೆಗ್ನೆನ್ಸಿ ಒಳಗೆ ಏನೇನು ಚೇಂಜಸ್ ಆಕತಿ ಅದು ನೋಡೋಣ. ಪ್ರೆಗ್ನೆನ್ಸಿದ ಮೂರನೇ ವಾರ ಥರ್ಡ್ ವಾರದ ಸ್ಟಾರ್ಟಿಂಗ್ ಒಳಗೆ ಎಗ್ ಸ್ತ್ರೀ ಬೀಜ ಓವರಿಂದ ರಿಲೀಸ್ ಆಕತಿ ಮತ್ತು ಥರ್ಡ್ ವೀಕಿಂದ ಎಂಡ್ ಮಟ್ಟ ಇದು ಪಾಪು ಎಂಬ್ರಿಯೋ ಗರ್ಭಚೀಲ ಒಳಗೆ ಬಂದು ಕುಂದಿರ್ತೈತಿ. ಈಗ ಈ ಮೂರನೇ ವಾರ ಒಳಗೆ ನಮ್ಮ ಶರೀರ ಒಳಗೆ ತಾಯಿ ಶರೀರ ಒಳಗೆ ಏನೇನು ಚೇಂಜಸ್ ಆಕತಿ ಅದ ಡಿಟೇಲ್ ಒಳಗೆ ನೋಡೋಣ. First starting third week starting or last of the second week ಸ್ತ್ರೀ ಬೀಜ ಓವರಿಂದ ಅಂಡಾಶಯದಿಂದ ರಿಲೀಸ್ ಆಕತಿ. ಆ ಪ್ರೊಸೆಸ್ಗೆ ovulation ಅಂತಾರೆ. ಯಾವಾಗಲೂ ovulation ಆಕತಿ. ಒಂದೊಂದು ಸಲ ತಾಯಿಗೆ ಸ್ವಲ್ಪ ಹೊಟ್ಟೆಗೆ ನೋವು ಇರ್ಬೋದು, ಕೆಲವ್ರು ಮಂದಿಗೆ ಹೊಟ್ಟೆಗೆ ನೋವು ಬರ್ತೈತಿ, ಕೆಲವ್ರು ಮಂದಿಗೆ ಸ್ವಲ್ಪ ಸ್ಪಾಟಿಂಗ್ ಬರ್ಬೋದು ಮತ್ತು ovulation ಟೈಮ್ಗೆ ವಜೈನಲ್ ಡಿಸ್ಚಾರ್ಜ್ ಸ್ವಲ್ಪ ಚೇಂಜ್ ಆಗ್ತೈತಿ, ಅದರ ಕ್ವಾಲಿಟಿ ಚೇಂಜ್ ಆಕತಿ. ಈಗ ಎಗ್ ಸ್ತ್ರೀ ಬೀಜ ಓವರಿಂದ ರಿಲೀಸ್ ಆಗೈತಿ. ಇದು ರಿಲೀಸ್ ಆದಮೇಲೆ ಫೆಲೋಪಿಯನ್ ಟ್ಯೂಬ್ದ ಎಂಡ್ ಇರ್ತೈತಿ. ಆ ಎಂಡ್ ಎಗ್ಗೆ ಸಕ್ ಮಾಡ್ತಾರೆ, ಒಳಗೆ ಕರ್ಕೊಂತಾರ. ಆಮೇಲೆ ಅದರಿಂದ ಇದು ಎಗ್ ಸ್ತ್ರೀ ಬೀಜ ಫೆಲೋಪಿಯನ್ ಟ್ಯೂಬ್ ಒಳಗೆ ಬಂದು ಕುಂದಿರ್ತೈತಿ. ಇದು ಯಾವಾಗಲೂ ಎಗ್ ಫೆಲೋಪಿಯನ್ ಟ್ಯೂಬ್ ಒಳಗೆ ಬಂದು ಕುಂದಿರ್ತೈತಿ. ಆ ಎಗ್ದ fertility ಪೊಟೆನ್ಷಿಯಲ್ 12ರಿಂದ 18 ತಾಸು ಅಷ್ಟೇ ಇರ್ತೈತಿ. ಅಂದರೆ 12ರಿಂದ 18 ತಾಸು ಅಷ್ಟ ಇದು ಸ್ತ್ರೀ ಬೀಜ ಜೀವಂತ ಇರ್ತೈತಿ. ಆ ಟೈಮ್ಗೆ ಆ ಎಗ್ಗೆ ಸ್ಪರ್ಮ್ ಸಿಕ್ತ fertilisation ಆಯ್ತು ಅಂದ್ರೆ ಪ್ರೆಗ್ನೆನ್ಸಿ ಆಕತಿ. ಆ ಟೈಮ್ಗೆ ಈ ಎಗ್ಗೆ ಸ್ಪರ್ಮ್ ಸಿಕ್ಲಿಲ್ಲ ಅಂದ್ರೆ ಈ ಎಗ್ ಡೆತ್ ಆಗಿಬಿಡ್ತೈತಿ. ಅದಕ್ಕೆ 12 to 18 hours 12ರಿಂದ 18 ತಾಸು ಒಳಗೆ ಅಷ್ಟ ಈ ಎಗ್ ಫಲೋಪಿಯನ್ ಟ್ಯೂಬ್ ಒಳಗೆ ಜೀವಂತ ಇರ್ತೈತಿ. ಅದು ಭಾಳ ಇಂಪಾರ್ಟೆಂಟ್ ವಸ್ತು ಐತಿ. ಆ ಟೈಮ್ಗೆ ಇಂಟರ್ಕೋರ್ಸ್ ಮಾಡಿದ್ರೆ ಅಷ್ಟು ಪ್ರೆಗ್ನೆನ್ಸಿ ಆಗ್ತೈತಿ. ಈಗ ಇದು ಎಗ್ ಫಲೋಪಿಯನ್ ಟ್ಯೂಬ್ ಒಳಗೆ ಬಂದು ಕುಂದಿರ್ತೈತಿ. ಆ ಟೈಮ್ಗೆ ಗಂಡ ಹೆಂಡತಿ ಸಪೋಸ್ ಸಂಬಂಧ ಮಾಡಿದ್ರ ಇಂಟರ್ಕೋರ್ಸ್ ಆಯಿತು ಅಂದ್ರೆ ಸಿಮೆನ್ ವಜನ ಒಳಗೆ ಹೋಗಿ ಡಿಪಾಸಿಟ್ ಆಕತಿ. ಸಿಮೆನ್ ವಜನ ಒಳಗೆ ಡಿಪಾಸಿಟ್ ಆದಮೇಲೆ ಸ್ಪರ್ಮ್ಸ್ ಮ್ಯಾಲು ಸೈಡ್ಗೆ ಸರ್ವಿಕ್ಸ್ ಯೂಟ್ರಸ್ ಸೈಡ್ಗೆ ಮ್ಯಾಲ ಮೂವ್ಮೆಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಇದು ಯಾವಾಗಲೂ ಇಜಾಕ್ಯುಲೇಷನ್ ಆಕತಿ, ಆವಾಗ ಸಿಮೆನ್ ಯಾವಾಗ ಡಿಪಾಸಿಟ್ ಆಕತಿ, ಫಸ್ಟ್ ಎರಡು ಹನಿ ಒಳಗ ಸ್ಪರ್ಮ್ ಜಾಸ್ತಿ ಇರ್ತತಿ. ಇದು ಈಗ ಸ್ಪರ್ಮ್ಸ್ ಮ್ಯಾಲ ಮೂವ್ಮೆಂಟ್ ಆಗಾಕ ಸ್ಟಾರ್ಟ್ ಆಕತಿ. ಸ್ಲೋ ಸ್ಲೋಲಿ ಅವ್ರ ಫೆಲೋಪಿಯನ್ ಟ್ಯೂಬ್ ಮಟ್ಟ ಮುಟ್ತಾರ. ಮುಟ್ಟ ಮೇಲೆ ಈ ಸ್ತ್ರೀ ಬೀಜ್ಗೆ ಸರೌಂಡ್ ಎಲ್ಲ ಸ್ಪರ್ಮ್ಸ್ ಅನ್ನ ಹಂಡ್ರೆಡ್ಸ್ ಆಫ್ ಸ್ಪರ್ಮ್ಸ್ ಈ ಸ್ತ್ರೀ ಬೀಜ್ಗೆ ಸರೌಂಡ್ ಮಾಡ್ತಾರ. ಆ ಸ್ತ್ರೀ ಬೀಜ್ಗೆ ಆಜು ಬಾಜು ಬಂದು ಕುಂದಿರ್ತತಿ. ಆ ಟೈಮ್ಗೆ ಈ ಎಲ್ಲ ಹಂಡ್ರೆಡ್ಸ್ ಆಫ್ ಸ್ಪರ್ಮ್ಸ್ ಒಳಗ ಒಂದ ಸ್ಪರ್ಮ್ ಅಷ್ಟ ಈ ಎಗ್ಗೆ ಮ್ಯಾಲಿಂದ ಕವರ್ಗೆ ಪೆನಿಟ್ರೇಟ್ ಮಾಡಿ ಒಳಗೆ ಹೋಗ್ತಾರ. ಯಾವಾಗಲೂ ಒಂದ ಸ್ಪರ್ಮ್ ಪೆನಿಟ್ರೇಟ್ ಮಾಡಿ ಒಳಗೆ ಹೋಗ್ತಾರ. ಆ ಟೈಮ್ ಸ್ತ್ರೀ ಬೀಜದ ಎಗ್ದ ಹೊರಗಿಂದ ಕವರ್ ಕ್ಲೋಸ್ ಆಗ್ಬಿಡ್ತತಿ. ಅಂದ್ರ ಈ ರಿಮೈನಿಂಗ್ ಸ್ಪರ್ಮ್ಸ್ ಒಳಗೆ ಎಂಟ್ರಿ ಮಾಡ್ಲಿಕ್ಕೆ ಬರಂಗಿಲ್ಲ. ಆಮೇಲೆ ಅದು ಒಳಗೆ ಹೋಗಿ fertilisation ಆಕತಿ. ಆ ಟೈಮ್ಗೆ ಉಳ್ಕಿದ ರಿಮೈನಿಂಗ್ ಎಲ್ಲ ಸ್ಪರ್ಮ್ಸ್ ವಾಪಸ್ ಹೋಗ್ತಾರೆ. ಅಂದ್ರೆ ಈಗ ಒಂದ್ ಸ್ಪರ್ಮ್ ಎಗ್ಗೆ ಪೆನಿಟ್ರೇಟ್ ಮಾಡಿ ಒಳಗೆ ಹೋಗಿದ್ದಾರೆ. ಆ ಪ್ರೊಸೆಸ್ಗೆ ನಾವು fertilisation ಹೇಳ್ತೇವೆ. ಅಂದ್ರು ಈಗ fertilisation ಅಂದ್ರೆ ಎಗ್ ಮತ್ತು ಸ್ಪರ್ಮ್ದ ಮಿಲನ ಫೆಲೋಪಿಯನ್ ಟ್ಯೂಬ್ ಒಳಗೆ ಆಗ್ತತಿ. ಈಗ fertilisation ಆದ್ಮೇಲೆ ಇದು ಎಂಬ್ರಿಯೋ ಡಿವೈಡ್ ಆಗ್ಲಿಕ್ಕೆ ಸ್ಟಾರ್ಟ್ ಆಕತಿ. ಅಂದ್ರೆ ಅವ್ರದ್ದು ವಿಭಜನೆ ಆಗಾಕ ಸ್ಟಾರ್ಟ್ ಆಗ್ತತಿ. ಐದನೇ ದಿವ್ಸ ಮಟ್ಟ ಈ ಎಂಬ್ರಿಯೋದ ಡಿವಿಷನ್ ಆಗಿ ಒಂದ್ ಸ್ಮಾಲ್ ಬಾಲ್ ತರದ ಇದು ಎಂಬ್ರಿಯೋ ತಯಾರಾಕತಿ. ಆ ಬಾಲ್ಗೆ ನಾವು ಬ್ಲಾಸ್ಟೋಸಿಸ್ಟ್ ಅಂತಾರೆ. ಅದ ಬ್ಲಾಸ್ಟೋಸಿಸ್ಟ್ ಫಿಫ್ತ್ ಡೇ ಮಠ ಇದು ಫೆಲೋಪಿಯನ್ ಟ್ಯೂಬ್ ಎಂಡ್ ಇಂದ ಗರ್ಭಚೀಲ ಒಳಗ ಬಂದು ಕುಂದಿರ್ತತಿ. ಇದು ಯಾವಾಗಲೂ ಇದು ಬ್ಲಾಸ್ಟೋಸಿಸ್ಟ್ ಗರ್ಭಚೀಲ ಒಳಗೆ ಬರ್ತತಿ. ಆ ಟೈಮ್ ಗರ್ಭಚೀಲ ಒಳಗ ಒಂದು ಥಿಕ್ ಲೇಯರ್ ಎಂಡೋಮೆಟ್ರಿಯಂ ನಾವ್ ಅಂತಾರೆ, ಅದ್ರ ರೆಡಿ ಆಕತಿ. ಆ ಎಂಡೋಮೆಟ್ರಿಯಂ ಒಳಗ ಇದು ಎಂಬ್ರಿಯೋ ಬಂದ್ ಕುಂದಿರ್ತತಿ. ಆಮೇಲೆ ಒಳಗ ಪೆನಿಟ್ರೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹ್ಯೂಮನ್ ಬೀಯಿಂಗ್ ಒಳಗ, ಮನುಷ್ಯ ಒಳಗ ಪ್ರತಿ ಸೆಲ್ ಒಳಗ 46 ಕ್ರೋಮೋಸೋಮ್ಸ್ ಇರ್ತತಿ. ಅಂದ್ರೆ 46 ಕ್ರೋಮೋಸೋಮ್ಸ್, 23 ಪೇರ್ಸ್, 23 ಪೇರ್ಸ್ ಆಫ್ ಕ್ರೋಮೋಸೋಮ್ಸ್ ಇರ್ತತಿ. ಪ್ರತಿ ಪೇರ್ ಒಳಗ ಒಂದ್ ಕ್ರೋಮೋಸೋಮ್ ತಾಯಿಯಿಂದ ಬರ್ತತಿ, ಒಂದ್ ಕ್ರೋಮೋಸೋಮ್ ತಂದೆಯಿಂದ ಬರ್ತತಿ. ಈ 23 ಪೇರ್ಸ್ ಒಳಗ 22 ಪೇರ್ಸ್ ಆಫ್ ಆಟೋಸೋಮ್ಸ್ ಇರ್ತತಿ ಮತ್ತು ಒನ್ ಪೇರ್ ಸೆಕ್ಸ್ ಕ್ರೋಮೋಸೋಮ್ಸ್ ಇರ್ತತಿ. ಅಂದ್ರ ಎಕ್ಸ್ ಎಕ್ಸ್ ಇದ್ರ ಇದು ಹೆಣ್ ಪಾಪು ಇರ್ತತಿ, XY ಇದ್ರ ಗಂಡ್ ಪಾಪು ಇರ್ತತಿ. ಅಂದ್ರೆ ಯಾವಾಗಲೂ ಸ್ಪರ್ಮ್ ಕ್ಯಾರಿಂಗ್ ಎಕ್ಸ್ ಕ್ರೋಮೋಸೋಮ್ಸ್ the egg ಜೋಡಿ fertilisation ಆದ್ರ ಅಂದ್ರ ಹೆಣ್ ಪಾಪು ಹುಟ್ಟತತಿ ಮತ್ತು ಸ್ಪರ್ಮ್ ಕ್ಯಾರಿಂಗ್ ವೈ ಕ್ರೋಮೋಸೋಮ್ the egg ಜೋಡಿ fertilisation ಆದ್ರ ಗಂಡ್ ಪಾಪು ಹುಟ್ಟತತಿ. ಅದಕ್ಕ ಪಾಪುದ ಸೆಕ್ಸ್ ಗಂಡ ಆಗ್ಬೇಕ್ರಿ, ಹೆಣ್ಣ ಆಗ್ಬೇಕ್ರಿ, ಇದು ಯಾವ ಸ್ಪರ್ಮ್ ಸ್ತ್ರೀ ಬೀಜ ಜೋಡಿ ಫರ್ಟಿಲೈಸ್ ಆಕತಿ ಅದ್ರ ಮೇಲೆ ಡಿಪೆಂಡ್ ಇರ್ತತಿ. ಅದಕ್ಕ ಪಾಪುದ ಸೆಕ್ಸ್, ಪಾಪು ಗಂಡ ಆಕತಿ ಹೆಣ್ಣು ಆಕತಿ, ಅದ ಗಂಡ್ ಮಕ್ಕಳದ ಸ್ಪರ್ಮ್ಸ್ ಮೇಲೆ ಡಿಪೆಂಡ್ ಇರ್ತತಿ, ಹೆಣ್ಣು ಮಕ್ಕಳ ಮೇಲೆ ಡಿಪೆಂಡ್ ಇರಂಗಿಲ್ಲ. ಅದಕ್ಕ ಪಾಪುದ ಸೆಕ್ಸ್ ಏನ್ ಆಗ್ಬೇಕ್ರಿ ಅದ ಪ್ರೆಗ್ನೆನ್ಸಿದ ಥರ್ಡ್ ವೀಕ್ ಒಳಗ ಡಿಸೈಡ್ ಆಗ್ಬಿಡ್ತತಿ.
ಇದೇ ಟೈಮ್ಗೆ ಪಾಪುದ ಸೆಕ್ಸ್ ಏನಾಗ್ಬೇಕ್ರಿ, ಪಾಪುದ ಕಣ್ಣದ ಕಲರ್ ಏನಾಗ್ಬೇಕ್ರಿ, ಪಾಪುದ ಹೇರ್ ಕಲರ್ ಏನಾಗ್ಬೇಕ್ರಿ, ಪಾಪುದ ಫೀಚರ್ಸ್ ಏನೈತಿ ಎಲ್ಲ ಪ್ರೆಗ್ನೆನ್ಸಿದ ಥರ್ಡ್ ವೀಕ್ ಒಳಗೆ ಡಿಸೈಡ್ ಆಗ್ತೈತಿ. ಈಗ ಮದರ್ ಒಳಗೆ, ತಾಯಿ ಒಳಗೆ ಏನೇನು ಚೇಂಜಸ್ ಆಕತಿ ನಾವು ನೋಡೇವಿ. ಈಗ ಬೇಬಿ ಒಳಗೆ ಏನೇನು ಚೇಂಜಸ್ ಆಕತಿ pregnency ಥರ್ಡ್ ವೀಕ್ ನಾವು ನೆಕ್ಸ್ಟ್ ಎಪಿಸೋಡ್ ಒಳಗೆ, ನೆಕ್ಸ್ಟ್ ಪಾರ್ಟ್ 2 ಒಳಗೆ ನೋಡೋಣ. ಇದೇ ಪ್ರಕಾರ ನಾವು pregnency, ಡೆಲಿವರಿ, ಇನ್ಫರ್ಟಿಲಿಟಿ ಮತ್ತು ಗೈನಕ್ ವಿಡಿಯೋಸ್ ರೆಗ್ಯುಲರ್ಲಿ ಅಪ್ಲೋಡ್ ಮಾಡ್ತೀವಿ. ನೀವು ನೋಡ್ತಾ ಇರ್ರಿ. ನಿಮ್ಗೆ ಚಲೋ ಅನ್ಸಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you.